ವರ್ಷದಿಂದ ವರ್ಷಕ್ಕೆ ಮಂಗನಕಾಯಿ ಪ್ರಕರಣ ಜಾಸ್ತಿ ಆಗ್ತಾನೆ ಇದೆ. ಈಗಾಗಲೇ ಸಿದ್ದಾಪುರದಲ್ಲಿ 100ಕ್ಕೂ ಹೆಚ್ಚು ಪ್ರಕರಣಗಳು ದಾಖಲಾಗಿದೆ. ಇನ್ನು 8ರಿಂದ 10 ಸಾವಾಗಿದೆ ಅಂತ ಮಾಹಿತಿ ಕೂಡ ಇದೆ. ಆರೋಗ್ಯ ಇಲಾಖೆ ಹೇಳ್ತಿದೆ ಜಾಗೃತಿ ಮೂಡಿಸಿದೆ, ಜನರಿಗೆಲ್ಲ ಜಾಗೃತಿ ಮೂಡಿಸಿದ್ದೇವೆ ಹಾಗೆ ಹೀಗೆ ಹೇಳ್ತಾ ಇದೆ. ಆದರೆ ಯಾವುದು ಪ್ರಾಕ್ಟಿಕಲಿ ಆಗಿ ಕಾಣ್ತಾ ಇಲ್ಲ. ಈಗ ಕರಾವಳಿ ಭಾಗದಲ್ಲೂ ಕೂಡ ಮಂಗಂದು ಪ್ರಕರಣಗಳು ಬೆಳಕಿಗೆ ಬರ್ತದೆ. ಸ್ವಲ್ಪ ಜನರಿಗೆಲ್ಲ ಭಯ ಆಗ್ತಿದೆ. ನಾವೆಲ್ಲ ಅರಣ್ಯಕ್ಕೆ ಹೊಂದ್ಕೊಂಡಿರೋ ಜನ ಆಗಿರುವುದರಿಂದ ನಮಗೆ ಸೊಪ್ಪು ಮತ್ತು ಏನಂತಲ್ಲ ಕಟ್ಟಿಗೆಲ್ಲ ತರಲಿಕ್ಕೆ ಬೆಟ್ಟಕ್ಕೆಲ್ಲ ಹೋಗ್ತಾ ಇರ್ತೀವಿ. ಸೊ ಈ ಥರ ಪ್ರಕರಣಗಳು ಬಂದರೆ ಜನರು ಹಿಂದೇಟಾಗ್ತಾರೆ. ಇದು ಉದ್ಯಮಕ್ಕೂ ಕೂಡ ಪರಿಣಾಮ ಬೀರ್ತಾ ಇದೆ. ಹೌದು, ಆರೋಗ್ಯ ಇಲಾಖೆ ಜಾಗೃತಿ ಮೂಡಿಸ್ತಾ ಇದೆ, ಆದರೆ ಇದು ಗೊತ್ತಾಗ್ತಾ ಇಲ್ಲ ಸರಿಯಾಗಿ. ಪ್ರಕರಣಗಳು ಜಾಸ್ತಿನೇ ಆಗ್ತಾನೆ ಇದೆ. ಅದು ಔಷಧಿ ಸಿಗ್ತದೆ ಅಂತ ಹೇಳ್ತಿದ್ದಾರೆ, ಬಟ್ ಕರೆಕ್ಟಾಗಿ ಇದಕ್ಕೆ ಸಿಗ್ತಿಲ್ಲ. ಆರೋಗ್ಯ ಇಲಾಖೆಯಿಂದ ಏನೂ ಮಾಹಿತಿ ಇಲ್ಲ. ಹೌದು, ಜನರಿಗೆಲ್ಲ ತೊಂದರೆ ಆಗ್ತಿದೆ, ತುಂಬ ಸಮಸ್ಯೆ ಆಗ್ತಿದೆ. ಹೌದು, ಆ ಥರ ಜನ ಎಲ್ಲ ಹೋಗಲಿಕ್ಕೆ ಸ್ವಲ್ಪ ಹಿಂದೇಟಾಗ್ತಾ ಇದ್ದಾರೆ ಇದರಿಂದ.
ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಒಟ್ಟು ಜನವರಿ ತಿಂಗಳಿಂದ ನಿನ್ನೆವರೆಗೂ 108 KFD positive ಪ್ರಕರಣಗಳು ಕಂಡುಬಂದಿದ್ದಾವೆ. ನಾವು ಇಲ್ಲಿವರೆಗೂ 2242 ಬ್ಲಡ್ ಸ್ಯಾಂಪಲ್ಸ್ ತೊಗೊಂಡು, ಅಂದರೆ ಶಂಕಿತ ಜ್ವರ, ಮೈಕೈ ನೋವು, ಹೊಟ್ಟೆ ನೋವು, ಭೇದಿ ಈ ಥರ ಪ್ರಕರಣಗಳಲ್ಲಿ ನಾವು ಬ್ಲಡ್ ಸ್ಯಾಂಪಲ್ ತೊಗೊಂಡು ಶಿವಮೊಗ್ಗ ಲ್ಯಾಬಲ್ಲಿ ಟೆಸ್ಟ್ ಮಾಡಿಸಿದ್ದೇವೆ. ಅದರಲ್ಲಿ 108 ಪ್ರಕರಣಗಳು ಪಾಸಿಟಿವ್ ಬಂದಿದೆ. 108 ಪ್ರಕರಣಗಳಲ್ಲಿ ಒಟ್ಟು 9 ರೋಗಿಗಳು ಸಾವನ್ನಪ್ಪಿದ್ದಾರೆ. ನಾವು ಈಗಾಗಲೇ ಎಲ್ಲ ತಾಲೂಕು ಆಸ್ಪತ್ರೆಗಳಲ್ಲಿ 10-10 ಬೆಡ್ಡಿನ ಐಸೋಲೇಷನ್ ವಾರ್ಡ್ ಸಹ ಮಾಡಿದ್ದೇವೆ. ಅಲ್ಲಿ ಅವರಿಗೆ ಸಂಪೂರ್ಣವಾಗಿ ಉಚಿತವಾಗಿ ರಕ್ತ ಪರೀಕ್ಷೆಗಳು ಮಾಡುವಂಥದ್ದು ಮತ್ತು ಚಿಕಿತ್ಸೆಯನ್ನು ಕೊಡುವಂಥ ಮಾಡ್ತಾಯಿದ್ದೇವೆ. ನಮಗೆ ಒಟ್ಟು 109 ಕೇಸಲ್ಲಿ 100 ಕೇಸು ಸಿದ್ದಾಪುರ ತಾಲೂಕಿಂದ ಬಂದಿದೆ. 5 ಕೇಸು ಬಂದು ಸಿರ್ಸಿ ತಾಲೂಕಲ್ಲಿ, 2 ಕೇಸ್ ಬಂದು ಜೋಳ ತಾಲೂಕಲ್ಲಿ, 1 ಕೇಸ್ ಬಂದು ಅಂಕೋಲ. ಒಟ್ಟು 108 ಪ್ರಕರಣಗಳು. ನಾವು ಜನವರಿ ತಿಂಗಳಿಂದ, ಡಿಸೆಂಬರ್ ತಿಂಗಳಿಂದಾನೇ ನಾವು ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ DC ಅಧ್ಯಕ್ಷತೆಯಲ್ಲಿ, ಮಾನ್ಯ DC ಅಧ್ಯಕ್ಷತೆಯಲ್ಲಿ ಮತ್ತು ಮಾನ್ಯ AC ಅಧ್ಯಕ್ಷತೆಯಲ್ಲಿ, ಮಾನ್ಯ MLA sir ಅಧ್ಯಕ್ಷತೆಯಲ್ಲಿ ಮತ್ತು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ಇಂಟರ್ ಡಿಪಾರ್ಟ್ಮೆಂಟಲ್ ಕೋಆರ್ಡಿನೇಷನ್ ಕಮಿಟಿ ಸಭೆಗಳನ್ನು ಸಹ ಮಾಡಿ ಯಾವ್ಯಾವ ಇಲಾಖೆಯವರು ಏನೇನು ಜವಾಬ್ದಾರಿಯಿಂದ ಕೆಲಸ ಮಾಡಬೇಕಾಗಿದೆ ಅಂತ, ಮುಖ್ಯವಾಗಿ ಫಾರೆಸ್ಟ್ನವರು ಮತ್ತು ವೆಟರ್ನರಿ ಡಿಪಾರ್ಟ್ಮೆಂಟ್ನವರು, PRD department ಮತ್ತು ನಮ್ಮ ಡಿಪಾರ್ಟ್ಮೆಂಟ್, ಇಷ್ಟು ಜನ ಸೇರಿ ನಾವು ಎಷ್ಟು ಮನೆ ಮನೆಗೆ ಭೇಟಿ ಮಾಡಿ ಸಾಮಾನ್ಯ ಎಲ್ಲ ಮನೆಗಳು ನಾವು ಸಿದ್ದಾಪುರ ತಾಲೂಕಲ್ಲಿ ಕೋಡ್ಲಕಾಯಿ, ಕೋಲ್ಸಿರ್ಸಿ, ಕ್ಯಾದಗಿ, ಬೀಳಗಿ, ಅಂದರೆ ಆ PHC ವ್ಯಾಪ್ತಿ ಮತ್ತು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಎಲ್ಲ ಮನೆಗಳು ನಾವು ವಾರಕ್ಕೊಮ್ಮೆ ಭೇಟಿ ಮಾಡಿದ್ದೀವಿ. ಭೇಟಿ ಮಾಡಿ ಜ್ವರ ಇದ್ದ ಪ್ರಕರಣದಲ್ಲಿ ನಾವು ಅವರಿಗೆ ಬ್ಲಡ್ ಸ್ಯಾಂಪಲ್ ತೊಗೊಂಡು ಸಪೋಸ್ ಪಾಸಿಟಿವ್ ಬಂದರೆ ಮಾರನೇ ದಿನವೇ ನಾವು 24 ಅವರ್ಸ್ ಒಳಗೆ ಪಾಸಿಟಿವ್ ರಿಪೋರ್ಟ್ ಬರ್ತದೆ. ಮಾರನೇ ದಿನ ನಾವು ತಾಲೂಕು ಆಸ್ಪತ್ರೆಗೆ ಅಡ್ಮಿಟ್ ಮಾಡಿ ಚಿಕಿತ್ಸೆಯನ್ನು ಕೊಡಿಸಿದ್ದೀವಿ. ಕೆಲವೊಂದು ಕೇಸ್ಗಳಲ್ಲಿ ರೋಗ ಉಲ್ಬಣಗೊಂಡಾಗ ನಾವು ಮಣಿಪಾಲ್ ಆಸ್ಪತ್ರೆಗೆ ಕಳಿಸಿ, ಉಡುಪಿ ಮಣಿಪಾಲ್ ಆಸ್ಪತ್ರೆಗೆ ಕಳಿಸಿ ಅವರಿಗೆ ಅಲ್ಲಿ ಉಚಿತವಾಗಿ ಚಿಕಿತ್ಸೆ, ABRKದಲ್ಲಿ ಉಚಿತವಾಗಿ ಚಿಕಿತ್ಸೆಯನ್ನು ಸಹ ನಾವು ಕೊಡಿಸಿದ್ದೇವೆ.
ಈಗ ಈ ತಿಂಗಳಲ್ಲಿ ನಮಗೆ ಒಂದು ಕೇಸ್ ಬಂದಿದೆ, ಕಳೆದ ತಿಂಗಳಲ್ಲಿ ಒಂದು ಕೇಸ್ ಬಂದಿದೆ. ಅಂದರೆ ಡೆತ್ ಕೇಸಲ್ಲಿ ಕೇಸ್ಗಳು ಕಡಿಮೆ ಆಗ್ತಾ ಬಂದಿದೆ. ಈಗ ಮಳೆ ಆಗಿದೆ, ಮುಂದಿನ ದಿನಗಳಲ್ಲಿ ಸಂಪೂರ್ಣವಾಗಿ ಹತೋಟಿಗೆ ಬರ್ಬೋದು ಅಂತ ನಾವು ಅಂದಾಜು ಮಾಡಿದ್ದೀವಿ. ಈಗ ಸದ್ಯಕ್ಕೆ 4 ಜನ ಇದ್ದಾರೆ. ಇಬ್ಬರು ಉಡುಪಿ ಮಣಿಪಾಲ್ ಹಾಸ್ಪಿಟಲ್ ಇದ್ದಾರೆ, ಇಬ್ಬರು ಸಿದ್ದಾಪುರ ತಾಲೂಕು ಹಾಸ್ಪಿಟಲ್ ಇದ್ದಾರೆ. ಲಸಿಕೆ ಬಗ್ಗೆ ಇದು ರಾಜ್ಯ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಆದರೆ ನಮ್ಮದು ಒಂದು ಲ್ಯಾಬು ಸಿರ್ಸಿನಲ್ಲಿ ಶೀಘ್ರದಲ್ಲೇ ಲ್ಯಾಬ್ನ ಮಾಡಬೇಕು ಅಂತ ICMRಯಿಂದ ತಜ್ಞರ ತಂಡ ಬಂದು ಈಗ ಆಲ್ರೆಡಿ ಬಂದು ಇನ್ಸ್ಪೆಕ್ಷನ್ ಮಾಡ್ಕೊಂಡು ಹೋಗಿದೆ. ಸೊ ಹಾಗಾಗಿ ಅದನ್ನು ನಾವು ಟೆಸ್ಟಿಂಗು ಸಿರ್ಸಿನಲ್ಲಿ ಮಾಡುವಂಥ ಅವಕಾಶ ಇದೆ. ಔಷಧಿಗಳ ಕೊರತೆ ಯಾವುದೂ ಇಲ್ಲ, ಸಾಕಷ್ಟು ಪ್ರಮಾಣದಲ್ಲಿ ಔಷಧಿಗಳು ನಮಗೆ ಲಭ್ಯತೆ ಇದೆ. ಔಷಧಿಗಳು ನಮ್ಮಲ್ಲಿ ಇಲ್ಲದೆ ಹೋದರೂ ನಾವು ನಮ್ಮ ಇರೋಂಥ ಅನುದಾನದಲ್ಲಿ ಖರೀದಿ ಮಾಡಿ ಕೊಡೋದಕ್ಕೆ ಅವಕಾಶ ಇದೆ. ಮಂಗನ ಸಾವು ಸುಮಾರು ಒಟ್ಟು 55 ಮಂಗನ ಸಾವು ಪ್ರಕರಣಗಳು ನಮಗೆ ಕಂಡುಬಂದಿದೆ. ಅದರಲ್ಲಿ ನಾವು 8 ಪ್ರಕರಣಗಳಲ್ಲಿ ನಾವು PM ಮಾಡಿದ್ದೀವಿ. ಒಂದು ಪ್ರಕರಣ ಪಾಸಿಟಿವ್ ಬಂದಿದೆ. ಹಾಗಾಗ್ಬಿಟ್ಟು ಅದೆಲ್ಲ ಅದು ಸಿದ್ದಾಪುರ ತಾಲೂಕಲ್ಲೇ ಪಾಸಿಟಿವ್ ಬಂದಂಥ ಪ್ರಕರಣ. ಉಳಿದಿರಂಗೆ ಸುಮಾರು ಒಂದು 30 ಪ್ರಕರಣಗಳಲ್ಲಿ ಮಂಗ ಅಲ್ಲಿ ಆಲ್ರೆಡಿ ದೇಹ ಕೊಳ್ತೋಗ್ಬಿಟ್ಟಿತ್ತು. ಇನ್ನು ಉಳಿದ ಪ್ರಕರಣಗಳು ಎಲೆಕ್ಟ್ರಿಕ್ ಕರೆಂಟ್ ಶಾಕಿಂದ ಆಕ್ಸಿಡೆಂಟ್ ಆಗಿ ಸತ್ತೋಗಿತ್ತು ಮಂಗಗಳು. ಅಲ್ಲಿ KFD ಇರೋದಂತೂ ದೃಢೀಕೃತ ಆಗಿದೆ.